ನಮಸ್ಕಾರ ಎಲ್ಲ ಕೃಷಿ ರೈತ ಬಾಂಧವರಿಗೆ. ಇವತ್ತೇ ನೀವು ಫೋಟೋಸ್ ನೋಡ್ತಾ ಇದ್ದೀರಾ. ಇದು ಮೊದಲನೇ ಹಂತದಲ್ಲೇ ಭೂಮಿಗೆ ಶುಂಠಿ ಹಾಕುವಾಗ, ಅಂದರೆ ನಾಟಿ ಮಾಡುವಾಗ ಭೂಮಿ ಪೂರ್ವ ಬಳಕೆ ಮಾಡಲಾಗಿದೆ. ತದನಂತರ ಇದಕ್ಕೆ ಪ್ರೀಮಿಯಮ್ಮು ಮತ್ತು ಆ್ಯಸುಲಿ ನಮ್ಮದು ರೂಟ್ ಕಾರ್ಡು ಏನಿದೆ ರೂಟ್ ಕಾರ್ಡು ಮತ್ತು ಹ್ಯೂಮಿಕ್ ಆಸಿಡು, ನೈಟ್ರೋಕಿಂಗು ಪ್ರತಿ ಬ್ಯಾರಲ್ಗೆ ಅರ್ಧ ಅರ್ಧ ರೀತಿ ಬಳಕೆ ಮಾಡಲಾಗಿದೆ. ತದನಂತರ ಬಳಕೆ ಮಾಡಿದ ಅಂದರೆ ಭೂಮಿ ಉಪಚಾರ ಆದ ಮೇಲೆ ಇದಕ್ಕೆ ಸಿಂಪಡಣೆ ಕೂಡ ಮಾಡಲಾಗಿದೆ. ಶಿಲೀಂಧ್ರನಾಶಕ ನಮ್ಮದೇನು ಪಿ ಪಿ ಎಫ್ ಸಿ ಮತ್ತು ಗ್ರೋ ಮತ್ತು ಬೇರೆ ನೀಮ್ ಆಯಿಲು, ಪಿಸ್ಟೈಟು, ಈ ಥರ ಒಳ್ಳೆ ಬೆಸ್ಟ್ Green Planet ಏನು ಪ್ರಾಡಕ್ಟ್ ಬೆಸ್ಟ್ ಟೆಕ್ನಾಲಜಿ ಇದೆ. ಆ ಟೆಕ್ನಾಲಜಿನ ಈ ಒಂದು ಶುಂಠಿಗಳಿಗೆ ಬಳಕೆ ಮಾಡಲಾಗಿದೆ. ನೀವು ನೋಡ್ತಾ ಇದ್ದೀರಾ, ಏನು ಜರ್ಮಿನೇಷನ್ ಇರ್ಬೋದು ಮತ್ತು ಮೊಳಕೆ ಒಡೆಯೋ ಪ್ರಮಾಣ ಇರ್ಬೋದು, ಕ್ವಾಲಿಟಿ. ಸೊ ಮೊದಲಿಂದನೂ ಹಂತ ಹಂತವಾಗಿ ಇದನ್ನು ಸಂಪೂರ್ಣವಾಗಿ ಬಳಕೆ ಮಾಡಿರೋದ್ರಿಂದ ಶುಂಠಿಗೆ ಬೆಸ್ಟ್ ರಿಸಲ್ಟ್ ಇದೆ. ಈಗ ನೀವೇನು ನೀವು ವೀಡಿಯೋದಲ್ಲಿ ಫೋಟೋಗಳು ನೋಡ್ತಾ ಇದ್ದೀರಾ, ಆಲ್ಮೋಸ್ಟ್ ನೂರಿಪ್ಪತ್ತು ದಿನ ಮತ್ತು ನೂರೈವತ್ತು ದಿನ ಶುಂಠಿ ಆಗಿದೆ. ನಾಲ್ಕರಿಂದ ಐದು ತಿಂಗಳು ಅಂತರದಲ್ಲಿ ಈ ಶುಂಠಿಗಳು ಪ್ರೆಸೆಂಟ್ ಇವೆ. ಹಾಗಾಗಿ ಆದಷ್ಟು ರಸಗೊಬ್ಬರನು ಕೂಡ ಕಡಿಮೆ ಮಾಡ್ಕೊಂಡಿದ್ದಾರೆ. ನಮ್ಮದೇನು ಟೆಕ್ನಾಲಜಿ ಬೇ ಬೇಸ್ಡ್ ಇದೆ ಮತ್ತು ನ್ಯಾನೋ ಟೆಕ್ನಾಲಜಿ ಏನಿದೆ ಈ ಉತ್ಪನ್ನಗಳು ಬಳಕೆ ಮಾಡಿದ್ದಾರೆ. ಮತ್ತು ಸಾಯಿಲ್ ಫರ್ಟಿಲಿಟಿನೂ ಕೂಡ ಇಂಪ್ರೂವ್ ಆಗಿದೆ. ಮತ್ತು ಈ ಒಂದು ಟೆಕ್ನಾಲಜಿ ಬಳಕೆ ಮಾಡೋದ್ರಿಂದ ಮಣ್ಣು ಕೂಡ ಆರೋಗ್ಯಕರ ಆಗುತ್ತೆ ಮತ್ತು ಶುಂಠಿ ಹೆಲ್ತಿಯಾಗಿರುತ್ತೆ ಮತ್ತು ಶುಂಠಿನ ಪ್ರಿಸರ್ವೇಟಿವ್ ಆಗಿ ಇಡ್ಬೋದು ಮತ್ತು ಕ್ವಾಲಿಟಿ ಇರುತ್ತೆ. ಎಸ್ಪೆಷಲಿ ಈಗ ನಾವು ಮಾರ್ಕೆಟ್ ಹೋದಾಗ ಶುಂಠಿ ಕ್ವಾಲಿಟಿ ಮೇಲೆ ಕೂಡ ರೇಟ್ನ ಡಿಸೈಡ್ ಮಾಡ್ತಾರೆ, ಮಾಮೂಲಿ ಚಿಲ್ಲರೆ ವ್ಯಾಪಾರ ಮಾಡುವಾಗಿಲ್ಲ. ಹಾಗಾಗಿ ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ. ಈಗ ಈ ಒಂದು ಸ್ಟೇಜಲ್ಲಿ ಜಾಸ್ತಿ ಈಲ್ಡ್ ಬರೋಕ್ಕೆ ಮತ್ತು ಟಿಲ್ಲರ್ಸು ಮತ್ತು ಹೊಡ್ತ ಬರೋಕ್ಕೆ ಮತ್ತು ಇನ್ನೂ ಹೆಚ್ಚಿನಾಗಿ ತೂಕ ಬರೋಕ್ಕೆ ಬಳಕೆ ಮಾಡಿ ಮಾಡೋಕ್ಕೆ ಪ್ರಮೋಟ್ ಮಾಡ್ತಾಯಿದ್ದೀವಿ. ಈಗೇನು ನೀವು ಫೋಟೋಸ್ ನೋಡ್ತಾ ಇದ್ದೀರಾ, ದಿನಾಂಕ ಮೂರು ಆಗಸ್ಟು ಮತ್ತು ಎರಡು ಆಗಸ್ಟು, ಇಪ್ಪತ್ತೇಳು July two thousand twenty four ಎಲ್ಲ ಲೇಟೆಸ್ಟು ಫೋಟೋಗಳೇ. ಹಾಗಾಗಿ ತುಂಬ ರೈತರು ಖುಷಿಯಾಗಿದ್ದಾರೆ. ಮತ್ತು ನಮ್ಮದೇನು ಟೆಕ್ನಾಲಜಿ ಬಳಕೆ ಮಾಡಿದ್ದಾರೆ, ಮೊದಲಿನ ಹಂತದಿಂದಲೂ ಬಳಕೆ ಮಾಡ್ಕೊಂಡು ಬಂದಿರೋರಿಗೆ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ. ಯಾರೆಲ್ಲ ಈಲ್ಡ್ ಬರುವಂಥವ್ರು ಮತ್ತು ಹೊಡ್ತ ಬರಬೇಕು, ಇಲ್ಲ ಒಳ್ಳೆ ಕ್ವಾಲಿಟಿ ಇನ್ನೂ ಇಂಪ್ರೂವ್ ಆಗಬೇಕು ಅನ್ನೋರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು.